ಮೈಸೂರಿನಲ್ಲಿ ಅವರು ಕಮಿಷನರ್ ಆಗಿದ್ದ ಹಲವಾರು ಕಲಾವಿದರಿಗೆ, ತುಂಬ ಕಷ್ಟದಲ್ಲಿದ್ದವ್ರಿಗೆ ಆಶ್ರಯ ಯೋಜನೆ ಮನೆಯ ಅಡಿ ಮನೆ ಅಡಿಯಲ್ಲಿ ಅವ್ರಿಗೆ ಮನೆಯನ್ನು ಕೊಟ್ಟರು. ಆದರೆ ನಿನ್ನೆ ದಿನ ಏನಾಗೋಯ್ತು ಅಂತ ಹೇಳಿದ್ರೆ, ಮೈಸೂರಿನಲ್ಲಿ ನಾನು ಹುಟ್ಟಿದ್ದು ಬೆಳೆದಿದ್ದು ಮೈಸೂರು, ಆ ಕಡೆಯಿಂದ ನ್ಯೂಸ್ ಬಂತು ಹನ್ನೊಂದು ಗಂಟೆಗೆ ಶಿವರಾಮ್ ಅವ್ರು ತೀರೋಗಿದ್ದಾರೆ ಅಂತ. ಭಾಳ ನೋವಾಗೋಯ್ತು. ಆಮೇಲೆ ಬರೀ ಅದೇ ಥರ ಸುದ್ದಿಗಳೇ, ಫೇಕ್ ಸುದ್ದಿಗಳೇ. ಆದರೆ ಯಾವುದನ್ನು ನಂಬೋದು ಯಾವುದನ್ನು ಬಿಡೋದು ಗೊತ್ತಾಗಲ್ಲ. ಯಾಕೆಂದ್ರೆ ನಾನು ಅವ್ರ ಮನೆಗೆ ಆಗಾಗ್ಗೆ ಹೋಗಿ ಅವ್ರ ಜೊತೆಯಲ್ಲಿ ಹೊರಗಡೆ ಕೂತ್ಕೊಂಡು ಕಾಫಿ ಕುಡಿತಾ ಮಾತಾಡ್ತಾ ಇರ್ತಿದ್ದೆ. ಅವ್ರ ಚಿತ್ರರಂಗ ಆಗಿದೆ, ನಿಮ್ಮ ಬ ಬೆಳವಣಿಗೆ ಆಗಿದೆ ಎಲ್ಲ ಕೇಳೋರು, ಕಷ್ಟ ಸುಖ ಕೇಳೋರು. ಇತ್ತೀಚೆಗೆ ಡಿಜಿಟಲ್ ಯುಗ ಬಂದ ಮೇಲೆ ಆಗ್ತಾ ಇಲ್ಲ ಸರ್, ಕಲಾವಿದರು ಬದುಕೋದೇ ಕಷ್ಟ ಆಗಿದೆ, ದುಡ್ಡು ಯಾರಿದ್ದಾರೆ ಅವರೇ ಹೀರೋ ಆಗೋಗಿದ್ದಾರೆ ಅಂತ. ನಿಮಗೂ ಒಂದು ಒಳ್ಳೆ ಕಾಲ ಬರುತ್ತೆ ರಮಾನಂದ್ ಅಂತ ಹೇಳ್ತಿದ್ರು. ಅದು ಆದರೂ ಒಂದು ಕನ್ನಡದ ಬಗ್ಗೆ ಕಾಳಜಿ, ಆ ಪಕ್ಷಕ್ಕಿಂತ ಅವರಿಗೆ ಬಡವರ ಪಕ್ಷ ನಿಜವಾಗ್ಲೂ ಕಾಳಜಿ ಇದ್ದಿದ್ದು ಬಡವರ ಬಗ್ಗೆ. ಬಡವರು ಅವ್ರೇನಾದ್ರು ಹೋಗಿ ಸಹಾಯ ಕೇಳಿದ್ರೆ ಖಂಡಿತವಾಗ್ಲೂ ನೀಡ್ತಿದ್ರು ಅಂತ ಅವ್ರ ಜೊತೆಗೆ ಈ ರಂಗಗೀತೆಗಳನ್ನ ಹೇಳ್ತಾ ಚಿತ್ರರಂಗಕ್ಕೆ ಬಂದು ದೊಡ್ಡ ಪ್ರಮಾಣದಲ್ಲೇ ಬೆಳೆದ್ರು. ಆಮೇಲೆ ಸರ್ಕಾರ ಚಿತ್ರನಟರು ಮಾಡಬಾರ್ದು ಅಂತ ಹೇಳ್ತು, ಸರ್ಕಾರಿ ಕೆಲಸದಲ್ಲಿರೋರು ಆ ಸಮಯದಲ್ಲಿ ಬಿಟ್ಟರು. ಆದರೂ ಸಹ ಒಳ್ಳೆ ಕಲಾವಿದರಾಗಿ ಸಜ್ಜನಿಕೆಯಾಗಿ ಅವರು ಎಲ್ರಿಗೂ ಸಹಾಯಕರಾಗಿ ಬಾಳಿದ್ರು, ಬದುಕಿದ್ರು. ಆದರೆ ಯಾರನ್ನೂ ಬಿಟ್ಟಿಲ್ಲ ಸಾವು. ಕರೆ ಬಂದಾಗ ಹೋಗ್ಬೇಕು ನಾವು ನೀವು. ಆದರೆ ಅವ್ರಿಗೆ ಮುಂಚಿತವಾಗಿ ಹೋಗ್ಬಿಟ್ರು ಅವರು, ಏನು ಮಾಡೋಕ್ಕಲ್ಲ, ನಾವು ಹಿಂದೆ ಹಿಂದೆ ಹೋಗ್ತೀವಿ ಅಷ್ಟೇ. ಆದ್ರೆ ಏನಪ್ಪ ಅಂದ್ರೆ ನೋವಿನ ಸಂಗತಿ ಅಂತ ಹೇಳಿದ್ರೆ, ಇಷ್ಟು ಬೇಗ ಹೋಗಬಾರ್ದಾಗಿತ್ತು. ಅವರು ಒಂದು ನಿನ್ ನಿಜವಾಗ್ಲೂ ಎಲೆಕ್ಷನಲ್ಲಿ ನಿಂತಿರ್ ಗೆದ್ದಿರ್ ಗೆಲ್ತಿದ್ರು, ಗೆದ್ದು ಬಡವರಿಗೆ ಖಂಡಿತವಾಗ್ಲೂ ಸಹಾಯ ಸಹಕಾರವನ್ನು ನೀಡ್ತಾ ಇದ್ರು. ಅಂಥವ್ರು ಇಲ್ವಲ್ಲ ಅಂತೇಳಿ ನಿಜಕ್ಕೂ ಮನಸ್ಸಿಗೆ ಆಘಾತ ಆಗುತ್ತೆ, ನೋವಾಗುತ್ತೆ. ಕನ್ನಡದ ಬಗ್ಗೆ ಪ್ರಪ್ರಥಮವಾಗಿ I A S ಮಾಡಿದವರು ಅನ್ನೋ ನಮ್ಮ ಎಲ್ಲ ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ಅವ್ರ ಮನೆಯವರಿಗೆ, ಅವ್ರ ಕುಟುಂಬದ ಸದಸ್ಯರಿಗೆ, ಅವರ ಸ್ನೇಹಿತರಿಗೆ, ಅವರ ಬಂಧು ಬಳಗದವರಿಗೆ ತುಂಬ ದುಃಖ ಬರೋ ಸಂಗತಿಯಾಗಿದೆ. ಅವರಿಗೆ ದುಃಖ ಭರಿಸುವಂಥ ಶಕ್ತಿಯನ್ನು ಆ ಸೃಷ್ಟಿಕರ್ತ ಕೊಡಲಿ ಅಂತೇಳಿ ಈ ಸಮಯದಲ್ಲಿ ಒಂದೇ ಒಂದು ಇವರ ಇದು ಮನಸ್ಸಿನಲ್ಲಿ ನನಗೆ ಬಂದಿತ್ತು. ಈ ಭಾರತ ರತ್ನ ಪ್ರಶಸ್ತಿ ಇದೆ, ಹಾಗೆ ಕರ್ನಾಟಕದಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಇದೆ. ನಿಜವಾಗಲೂ ಇಂಥ ಮಹನೀಯರಿಗೆ ಕೊಡಬೇಕು ಅಂತ ನಾನು ಹೃದಯಾಂತರದಿಂದ ಕೇಳ್ತೀನಿ. ನಮಸ್ಕಾರ.